Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೇ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಹಾಸ್ಪಿಟ್ಲಿಗೆ ಹೋಗೋದಿದೆ ಪಾಪಗೆ ತೋರ್ಸೋಕ್ಕೆ. ಏನಾಯಿತು ಪಾಪಗೆ ಅಂತೆಲ್ಲ ಹಾಗೆ ವಿಡಿಯೋ ನೋಡ್ತಾಯಿರಿ, ಕಂಟಿನ್ಯೂ ಮಾಡ್ತಾರೆ, ನಾನು ಹೇಳ್ತೀನಿ. ನನ್ನ ಮಗಳು ರೆಡಿಯಾಗಿದ್ದಾಳೆ ನೋಡಿ. ಸೊ ಇವತ್ತು ನಾನು ದೋಸೆ ಚಟ್ನಿ ತಿಂತಾಯಿದ್ದೀನಿ, ಜೊತೆಗೆ ಒಂದು ಕಪ್ ಕಾಫಿ, ಬಿಸಿ ಬಿಸಿ ಕಾಫಿ. ಚಳಿಗೆ ಕಾಫಿ ಕುಡಿದ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ, ಆರಾಮ್ ಅನಿಸುತ್ತೆ, ಬೆಚ್ಚಗಿರುತ್ತೆ ಮೇಯ್ನ್ ಹೇಳಬೇಕಾದ್ರೆ. ಸೊ ನನ್ನ ಮಗಳಿಗೂ ಕೂಡ ದೋಸೆ ಎಲ್ಲ ತಿನ್ನಿಸಿ ಈಗ ಆನ್ಲೈನಿಂದ ನಾನು ಬಳೆ ಆರ್ಡ್ರ್ ಮಾಡಿದ್ದೆ ನೋಡಿ. ಈ ಥರದ್ದು ನಾಲ್ಕು ಪೀಸ್ ಬಂದಿದೆ, ಚ ಚೆನ್ನಾಗಿದೆ ಡಿಸೈನು ಎಲ್ಲ. ನಾನು ಪಾಪುಗೆ ಅಂತ ಆರ್ಡ್ರ್ ಮಾಡಿದೆ, ಅವಳ ಸೈಜು ಬರಲಿಲ್ಲ, ನನ್ನ ಸೈಜಿಗೆ ಬಂದುಬಿಟ್ಟಿದೆ. ಆದರೆ ನನಗೂ ಒಂದು ಸ್ವಲ್ಪ ಚಿಕ್ಕದೇ ಅನಿಸುತ್ತೆ, ಬಟ್ ಹಾಕ್ಕೊಳಕ್ಕಾಯಿತು. ಸೊ ಡಿಸೈನ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಸೊ ಇದು ಜಸ್ಟ್ ಒಂದು ಇನ್ನೂರೈವತ್ತು ರೂಪಾಯಿಗೆ ಆರ್ಡ್ರ್ ಮಾಡಿದ್ದು ಬಂದಿದೆ. ನಾಲ್ ನಾಲ್ಕು ಜೊತೆ ಬಂದಿದೆ, ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು. ನಾಲ್ಕು ಜೊತೆ ಅಲ್ಲ, ಮೂರು ಡಿಸೈನು ಮೂರು ಡಿಸೈನು ಬಂದಿದೆ, ಒಟ್ಟು ಆರು ಬಳೆ. ಸೊ ಇವಾಗ ನಾವು ರೆಡಿ ಆದ್ವಿ, ಪಾಪುನೂ ರೆಡಿ ಮಾಡಿಸಿದ್ವಿ. ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ ಪಾಪುಗೆ ತೋರ್ಸೋಕ್ಕೆ. ಸೊ ಯಾಕೆ ಪಾಪುಗೆ ಏನಾಯಿತು ಅಂತ ಅಂದ್ಬಿಟ್ಟು ಹೇಳ್ತೀನಿ. ಏನಿಲ್ಲ, ಪಾಪುಗೆ ಸ್ವಲ್ಪ ಲೂಸ್ ಮೋಷನ್ ಆಗ್ತಾಯಿದೆ, ಮತ್ತು ಹಾಲು ಕುಡಿತಾಯಿದ್ರೆ ಅದನ್ನು ಜಾಸ್ತಿ ಕಕ್ಕೋತಿದ್ರೆ ವಾಮಿಟ್ ಕೂಡ ಆಗ್ತಾಯಿದೆ. ವಾಮಿಟು ಲೂಸ್ ಮೋಷನ್ ಆಗ್ತಾ ಇರೋದ್ರಿಂದ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ದೀವಿ. ಹಾಗೆ ಒಕ್ಳು ಕೂಡ ಒಂದು ಸ್ವಲ್ಪ ಗಾಯ ಆಗಿಲ್ಲ. ಆಮೇಲೆ ಮಗು ತುಂಬ ಅಳ್ತಾಯಿದೆ. ಡೈಪರ್ ಹಾಕಿ ಹಾಕಿ ಏನಾಗ್ಬಿಟ್ಟಿದೆ ಅಂದರೆ ಸ್ವಲ್ಪ ರ್ಯಾಷಸ್ ಆಗಿಬಿಟ್ಟಿದೆ. ಸೊ ರ್ಯಾಷಸ್ ಕ್ರೀಮ್ ಇದೆ, ಅದು ಹಚ್ತಾಯಿದ್ರು ಕೂಡ ಅಷ್ಟು ಏನು ಇದಾಗ್ತಾಯಿಲ್ಲ. ಹಾಗೆ ಗ್ಯಾಸ್ ಕೂಡ ಪಾಪುಗೆ ಆಗಿಬಿಟ್ಟಿದೆ. ಸೊ ಇದೆಲ್ಲ ಇದ್ರ ಬಗ್ಗೆ ಎಲ್ಲ ಕೇಳೋಣ ಡಾಕ್ಟ್ರಿಗೆ, ಹಾಗೆ ಜನರಲ್ ಚೆಕಪ್ ತೋರಿಸೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ನಾವು ಮಗುಗೆ ಯಾವತ್ತೇ ಆಗಲಿ, ಚಿಕ್ಕ ಮಗು ಇದೆ ಅಂದಾಗ ನಾವು ಸೀರಿಯಸ್ ಆಗೋಕ್ಕೆ ಬಿಡೋಕ್ಕೆ ಹೋಗಬಾರ್ದು. ಯಾವುದು ಸ್ಟಾರ್ಟಿಂಗಲ್ಲೇ ಮಗುಗೆ ಪ್ರಾಬ್ಲಮ್ ಆಗ್ತಾಯಿದೆ ಅಂದಾಗ ಸೊ ನಾವೇನು ಮಾಡಬೇಕು ಅಂದರೆ ಅವಾಗೇ ಮಕ್ಕಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಮಕ್ಕಳ ವಿಷಯದಲ್ಲಿ ಮಾತ್ರ ನಾಳೆ ನಾಡಿದ್ದು ಅಂದ್ಕೊಂಡು ಮಾತ್ರ ಇರಬೇಡಿ. ದುಡ್ಡನ್ನು ಸೇವಿಂಗ್ಸ್ ಮಾಡಿದರೆ ಈ ಟೈಮಲ್ಲಿ ಬೇಗ ಯೂಸ್ ಆಗುತ್ತೆ ಮಕ್ಳಿಗೆ ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ. ಸೊ ಹಾಸ್ಪಿಟ್ಲಿಗೆ ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ನಾವು ಚಿಂತಾಮಣಿಲಿರೋ ನಾರಾಯಣ ಹಾಸ್ಪಿಟ್ಲಿಗೆ ಬಂದಿದ್ವಿ. ಸೊ ಇಲ್ಲಿ ಮಕ್ಕಳಿಗೆ ಅಂತ ಆಟ ಆಡೋಕ್ಕೆ ಅಂತ ಫಸ್ಟ್ ಫ್ಲೋರಲ್ಲಿ ಎಲ್ಲ ಜಾಗ ಕೊಟ್ಟಿದ್ದಾರೆ, ಎಲ್ಲ ಆಟ ಸಾಮಾನುಗಳಿದ್ದಾವೆ. ನನ್ನ ಮಗಳಂತೂ ಚೆನ್ನಾಗಿ ಆಟ ಆಡ್ತಾಯಿದ್ಲು. ತುಂಬ ಜನ ಮಕ್ಕಳು ಬರ್ತಾರೆ, ಅವರೆಲ್ಲ ಆಟ ಆಡ್ತಾರೆ ಖುಷಿಯಿಂದ. ಅಂದರೆ ಮಕ್ಕಳು ಅಳ್ದಿರ ಆ ಮಕ್ಳಿಗೆ ಆಟ ಆಡೋಕ್ಕೆ ಒಂದು ಸ್ವಲ್ಪ ಇತ್ತು ಅಂದರೆ ಅವ್ರು ಆಟ ಆಡ್ಕೊಂಡಿರ್ತಾರಲ್ಲ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲ್ ಅವ್ರು ಹಿಂಗೆ ಮಾಡಿದ್ದಾರೆ. ಇದೇ ಥರ ಎಲ್ಲ ಹಾಸ್ಪಿಟ್ಲಲ್ಲೂ ಇದ್ದರೆ ಬೆಸ್ಟ್ ಅನಿಸುತ್ತೆ. ಇಲ್ಲಾಂದರೆ ಮಕ್ಕಳು ಅಳ್ತಾ ಇರ್ತಾರೆ, ಹೊರ್ಗಡೆ ಹೋಗೋಣ ಆಚೆ ಹೋಗೋಣ ಅಂತ ಅಂದ್ಬಿಟ್ಟು. ನನ್ನ ಮಗಳಂತೂ ಒಂಚೂರು ಆದಿಲ್ಲ ಹೋಗೋದಿಲ್ಲ, ಆಟ ಆಡ್ಕೊಂಡಿದ್ಲು. ಸೊ ಇಲ್ಲೇ ಫೀಡಿಂಗ್ ರೂಮ್ ಇತ್ತು. ಸೊ ನಾನು ಪಾಪುಗೆ ಫೀಡಿಂಗು ಮಾಡಿದೆ, ಪಾಪುಗೂ ತೋರಿಸಿದ್ವಿ ಹಾಸ್ಪಿಟ್ಲಲ್ಲಿ. ಸೊ ಕೇಳಿದ್ರು ಡಾಕ್ಟರು, ಏನೇನು ಕೊಡ್ತಾಯಿದ್ದೀರ ಮಗುಗೆ ಅಂತ ಅಂದ್ಬಿಟ್ಟು. ನಾವು ಹೇಳಿದ್ವಿ ಎದೆ ಹಾಲು ಬಿಟ್ಟು ಇನ್ನೇನು ಕೊಡ್ತಾಯಿಲ್ಲ, ಫಾರ್ಮಲ್ ಮಿಲ್ಕು ಕೂಡ ಕೊಡ್ತಾಯಿಲ್ಲ. ಸೊ ನಾವೇನು ಕೊಡ್ತಾಯಿಲ್ಲ, ಬರೀ ತಾಯಿ ಎದೆ ಹಾಲು ಅಷ್ಟೇ ಅಂತ ಹೇಳಿದ್ದಕ್ಕೆ ಡಾಕ್ಟರ್ ನಿಜವಾಗ್ಲೂ ಖುಷಿಯಾಗೋದ್ರು, ಗುಡ್ ಅಂತ ಹೇಳಿದ್ರು. ಆಮೇಲೆ ಏನು ಬೇಡ, ಫೀಡಿಂಗ್ ಬಾಟ್ಲಲ್ಲೂ ಕೂಡ ಕೊಡೋಕೆ ಹೋಗಬೇಡಿ, ಅದರಲ್ಲೂ ಕೂಡ ಇನ್ಫೆಕ್ಷನ್ ಬಂದುಬಿಡುತ್ತೆ, ಹೈಜೀನ್ ಇರಲ್ಲ, ನೀವೇ ಎದೆ ಹಾಲು ಕೊಡಿ. ಏನಾದರೂ ಕೊಡೋಂಗಿದ್ರೆ ಪಾಲಾಡ ಬರುತ್ತಲ್ವ ಅದರಲ್ಲಿ, ಇಲ್ಲ ಸ್ಪೂನಲ್ಲಿ ಮಾತ್ರ ಕೊಡಿ, ಅದು ಕೂಡ ಫಾರ್ಮುಲಾ ಮಿಲ್ಕ್ ಅಷ್ಟೇ, ಇನ್ನೇನು ಕೊಡೋದು ಬೇಡ ಅಂತ ಹೇಳಿದ್ರು. ನಿಮ್ದು ಎದೆ ಹಾಲು ಚೆನ್ನಾಗಿ ಬರ್ತಿದ್ದೀರ, ನೀವೇ ಕೊಡಿ ಅಂತ ಹೇಳಿದ್ರು. ಮತ್ತು ಪಾಪುಗೆ ಒಕ್ಲಿಗೆ ಕಲ್ಲುಪ್ಪಿಕ್ಕಿ ಇದು ಮಾಡಿದ್ದಾರೆ, ಪ್ಲಾಸ್ಟರ್ ಹಾಕಿದ್ದಾರೆ. ಮತ್ತು ಸಿರಪ್ ಎಲ್ಲ ಕೊಟ್ಟರು, ಇನ್ನೇನಿಲ್ಲ. ಮಗು ಕೆ ಜಿ ಕೂಡ ಜಾಸ್ತಿ ಆಗಿದೆ. ನಾವು ಲಾಸ್ಟ್ ಟೈಮ್ ನಾವು ಚೆಕ್ ಮಾಡಿದಾಗ four point three K G ಇತ್ತು, ಈ ಈ ಸರಿ five point three K G ಇದೆ. ಒಂದು ಕೆ ಜಿ ಜಾಸ್ತಿ ಆಗಿದ್ದಾನೆ ನನ್ನ ಮಗ. ಈಗ ನಾನು ಮೆಂತ್ಯ ಬಾತ್ ಮಾಡ್ಕೊತಾ ಇದ್ದೀನಿ ಸಿಂಪಲ್ಲಾಗಿ. ನೈಟು ಮಧ್ಯಾಹ್ನ ಹೋಟ್ಲಲ್ಲೇ ಫುಲ್ ಮೀಲ್ಸ್ ಮಾಡಿದ್ವಿ. ಈಗ ರಾತ್ರಿಗೆ ಒಂದು ಹೊತ್ತಿಗೆ ಮತ್ತೆ ಅನ್ನ ಸಾಂಬಾರೆಲ್ಲ ಬೇಡ ಅಂದ್ಕೊಂಡು ನಾವು ಮೆಂತ್ಯ ಬಾತ್ ಮಾಡ್ತಾಯಿದ್ದೀವಿ. ಒಂದೊಂದು ಸರಿ ಹಿಂಗೆ ಮಾಡಿಬಿಡ್ತೀವಿ ನಾವು ರಾತ್ರಿ ಹೊತ್ತು, ಅನ್ನ ಸಾರು ಮಾಡಿ ಯಾಕೆ ಉಳಿಸೋದು ಅಂತಂದ್ಬಿಟ್ಟು ಒಂದೇ ಸರಿ ಮೆಂತ್ಯ ಬಾತ್ ಮಾಡಿಬಿಡ್ತೀವಿ. ಅಂದರೆ ಮೆಂತ್ಯ ಬಾತ್ ಆಗಲಿ, ಪಲಾವ್ ಆಗಲಿ, ಟೊಮೊಟೊ ಬಾತ್ ಆಗಲಿ, ಏನಿರುತ್ತೆ ಅದು ಮಾಡಿಬಿಡ್ತೀವಿ, ಟಿಫನ್ ಮಾಡಿಬಿಡ್ತೀವಿ. ಸೊ ಮೆಂತ್ಯ ಸೊಪ್ಪು ಹಾಗೆ ಡಾಕ್ಟರು ಕೂಡ ಕೇಳಿದ್ವಿ, ಏನೇನು ತೊಗೊಬೋದು, ನಾನೇನಾದರೂ ತೊಗೊತಾ ಇರೋದಕ್ಕೆ ಮಗುಗೆ ಈ ಥರ ಲೂಸ್ ಮೋಷನ್ ಆಗ್ತಾ ಇರೋದು ಅಂತ ಕೇಳಿದಾಗ ಏನಿಲ್ಲ, ಆ ಥರ ಏನೂ ಆಗಲ್ಲ, ನೀವು ಏನು ಬೇಕಾದರೂ ತಿನ್ಬೋದು, ನಿಮಗೆ ಡೈಜೆಷನ್ ಆಗೋವಂಥದ್ದು ಏನು ಬೇಕಾದರೂ ತಿನ್ನಿ ಅಂತ ಹೇಳಿದ್ರು. ಸೊ ಒಂದೂವರೆ ತಿಂಗಳಾಗ್ತಾ ಇದೆಯಲ್ವಾ, ಸೊ ಏನು ಬೇಕಾದರೂ ತಿನ್ನಿ ಅಂತ ಡಾಕ್ಟ್ರು ಹೇಳಿದ್ರು. ಸೊ ಅದಕ್ಕೆ ನಾನು ಇವತ್ತು ಮೆಂತ್ಯ ಬಾತ್ ತಿಂತಾಯಿದ್ದೀನಿ. ಸೊ ಈ ರೀತಿ ಒಂದು ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿ ಮಾಡಿಕೊಂಡು ತಿಂತಾಯಿರೋದು ಇವತ್ತೇ ಅಂತ ಹೇಳ್ಬೋದು. ಯಾಕಂದರೆ ಇಷ್ಟು ದಿವಸ ಬರೀ ಒಂದು ಸ್ವಲ್ಪ ಕಟ್ಸಾರು ಸಪ್ಪೆ ಆ ಥರನೇ ಇತ್ತು. ಇವತ್ತು ಉಪ್ಪು ಖಾರ ಹಾಕಿ ಮೆಂತ್ಯ ಬಾತು ಮಾಡಿದ್ದೆ.
ಇಷ್ಟ ಆಯಿತು, ಖುಷಿಯಾಗೋಯಿತು ಮೆಂತ್ಯ ಬಾತ್ ತಿಂದು ಇವತ್ತು. ಹಾಗೆ ಮೆಂತ್ಯ ತಿನ್ಬೋದಾ ಇಲ್ವಾ ನೀವು ಹೇಳಿ. ಮೆಂತ್ಯ ತಿನ್ಬೋದಂತೆ, ಮೆಂತ್ಯ ಸೊಪ್ಪು ತಿನ್ಬೋದಾ ಇಲ್ಲ ಅಂತ ನೀವು ನನಗೆ ಕಮೆಂಟ್ ಮಾಡಿ. ತಿನ್ಬೋದು ಅಂತ ಹೇಳಿದ್ರು ಡಾಕ್ಟರೇನು. ಈಗ ನಾನೇನು ತೋರಿಸ್ತಾ ಇದ್ದೀನಿ ಅಂದರೆ, ನನಗೆ ಎದೆ ಹಾಲು ಜಾಸ್ತಿ ಆಗೋಕ್ಕೆ ನಾನು ತಗೊತಿರೋದು ಲ್ಯಾಕ್ಟೇರ್ ಅಂತ ಅಂದ್ಬಿಟ್ಟು ಇದೊಂದು ಕಂಪ್ನಿದು ನಾನು ಎದೆ ಹಾಲು ಜಾಸ್ತಿ ತಗೊತ ಪೌಡ್ರು ತಗೊತಾ ಇದ್ದೀನಿ. ಮೊದಲು ನಾನು ಗ್ಯಾಲೆಕ್ಟೋ ತಗೊತಾ ಇದ್ದೆ, ಅದನ್ನು ಕೇಳಿದ್ರೆ ಅದು ಇರಲಿಲ್ಲ. ಸೊ ಅದಕ್ಕೆ ಇದು ತೊಗೊಂಡಿದ್ದೀವಿ. ಇದು ಕೂಡ ಸೇಮೇ, ಬಟ್ ಕಂಪ್ನಿ ಮಾತ್ರ ಚೇಂಜು. ಸೊ ನೋಡ್ಬೋದು, ಅದ್ರ ಮೇಲೆ ಟ್ರಸ್ಟೆಡ್ ಅಂತ ಇದೆ. ಹಾಲು ಉತ್ಪತ್ತಿ ಆಗುತ್ತೆ ಅಂತ ಹೇಳಿದ್ರು, ಚೆನ್ನಾಗಿ ಯೂಸ್ ಮಾಡ್ಬೋದು ಅಂತ. ಅದಕ್ಕೆ ನಾನು ಓಕೆ ಅಂತ ಅಂದ್ಬಿಟ್ಟು ಟ್ರೈ ಮಾಡೋಣ ಅಂತ ತಗೊತಾ ಇದ್ದೀನಿ. ನನಗೆ ಇದ್ರ ರಿಸಲ್ಟು ನಾನು ನಿಮಗೆ ಒಂದು ನಾಲ್ಕು ದಿನ ಆದಮೇಲೆ ತಿಳಿಸ್ತೀನಿ. ಸೊ ನೋಡಿ, ಬಿಸಿ ಹಾಲಿಗೆ ಬೆಲ್ಲ ಮತ್ತು ಲ್ಯಾಕ್ಟೋದು ಪೌಡ್ರ್ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಒಂದು ಕಡೆ ನಾನು ಮೆಂತ್ಯ ಬಾತ್ಗೆ ಕುಕ್ಕರಲ್ಲಿ ಇಟ್ಬಿಟ್ಟಿದ್ದೀನಿ, ಮೂರು ವಿಷಿಲ್ ಆಗುತ್ತೆ. ಸೊ ಇದು ನಂದೇ ಕಪ್ಪು, ನಾನು ನೋಡಿ ನಂದು ಪಿಕ್ಚರು ಕೂಡ ಇದೆ. ಸೊ ಚೆನ್ನಾಗಿ ಕಲಿಸ್ಕೊಂಡು ಇವಾಗ ಕುಡಿತಾ ಇದ್ದೀನಿ. ಲೋಟ ಇಟ್ಕೊಳಕ್ಕೆ ಆಗ್ತಾಯಿರ್ಲಿಲ್ಲ, ಬಿಸಿ ಜಾಸ್ತಿ ಇತ್ತು. ಈ ಚಳಿಗೆ ಬಿಸಿ ಬಿಸಿ ಏನಾದರೂ ಕುಡಿಬೇಕು ಅಂತ ಅನಿಸ್ತಾ ಇರುತ್ತೆ. ಜಾಸ್ತಿ ಹಾಲು ಕುಡಿತಾ ಇದ್ದೀನಿ ನಾನು. ಹಾಗೆ ಮದರ್ ಹಾರ್ಲಿಕ್ಸು ಕೂಡ ತಗೊಂಡ್ವಿ. ಸೊ ಅಲ್ಲಿ ಹೋದಾಗ ಸ್ವಲ್ಪ ಪರ್ಚೇಸ್ ಎಲ್ಲ ಮಾಡ್ಕೊಂಡು ಬಂದುಬಿಟ್ಟಿದ್ದೀವಿ ಏನೇನು ಬೇಕು ಅಂತ. ಯಾಕಂದರೆ ಇಲ್ಲಿ ನಾವಿರೋ ಏರಿಯಾದಲ್ಲಿ ಅಷ್ಟೊಂದು ನಮಗೆ ಬೇಕಾಗಿರೋದೆಲ್ಲ ಸಿಗೋದಿಲ್ಲ. ಅದಕ್ಕೆ ಅಲ್ಲಿ ಬರುವಾಗ ಆನ್ the way ನಾವು ತೊಗೊಂಬಂದ್ಬಿಡ್ತೀವಿ ಏನೇನು ಬೇಕು ಅಂತ. ಸೊ ಚೆನ್ನಾಗಿದೆ ಇದ್ರ ಟೇಸ್ಟು, ಕುಡಿಬೋದು, ಆರಾಮ ಅನಿಸ್ತು. ಬಿಸಿ ಬಿಸಿ ಹಾಲು ಕುಡಿದ್ರೆ ಒಂಥರ ಖುಷಿಯಾಗುತ್ತೆ. ಇವಾಗ ನಾನು ಕಾಫಿ ಹಾಲು ಬಿಟ್ಟು ಇನ್ನೇನು ಕುಡಿಯೋಕ್ಕೆ ಹೋಗಲ್ಲ. ಡಾಕ್ಟ್ರು ಕೂಡ ಅಷ್ಟೇ ಒಂದು ಸ್ವಲ್ಪ ದಿವಸ ಹೇಳಿದ್ರು, ಕೋಲ್ಡ್ ಐಟಮು ಅಂಥದ್ದು ಏನು ತೊಗೊಬೇಡಿ ಅಂತ ಅಂದ್ಬಿಟ್ಟು. ಸೊ ಈಗ ಮೆಂತ್ಯ ಬಾತು ಆಗಿದೆ ನೋಡಿ. ಸೊ ಈ ರೀತಿ ಇದೆ ಮೆಂತ್ಯ ಬಾತು, ಚೆನ್ನಾಗಿ ಬಂದಿತ್ತು. ಇಷ್ಟು ದಿವಸ ಆದಮೇಲೆ ಈ ಥರ ಮೆಂತ್ಯ ಬಾತು ಮಾಡ್ಕೊಂಡು ತಿಂದಿದ್ದು ಖುಷಿ ಆಯಿತು. ಸೊ ಖುಷಿ ಆಗಲೇಬೇಕಲ್ವ, ಬಾಣಂತಿಗೆ ಏನೂ ಕೊಡೋದಿಲ್ಲ ಅಂಥದ್ರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿರೋ ಟೇಸ್ಟ್ ಇರೋ ಫುಡ್ ಏನಾದರೂ ಸಿಕ್ಬಿಟ್ರೆ ಖುಷಿ ಆಗಿಬಿಡುತ್ತೆ. ನಿಮಗೂ ಹಾಗೆ ಅನಿಸುತ್ತಾ ಅಂತ ಹೇಳಿ. ಈಗ ನಾನು ಹಾಲು ಕುಡಿತಾ ಇದ್ದೆ ಅಂತ ನನ್ನ ಮಗಳು ಬೇಕು ಅಂತಂದ್ಲು. ಅದಕ್ಕೆ ಅವಳಿಗೆ ಹಾಲು ಬೆಲ್ಲ ಹಾಕಿ ಕೊಡ್ತಾಯಿದ್ದೀನಿ ಕುಡಿ ಅಂತಂದ್ಬಿಟ್ಟು. ಅವಳು ಸ್ಪೂನಲ್ಲೇ ಕುಡಿಬೇಕು ಅಂದ್ಲು. ಸರಿ ಅಂತ ಅಂದ್ಬಿಟ್ಟು ಸ್ಪೂನ್ ಹಾಕ್ಕೊಟ್ರೆ ಎಲ್ಲ ಚೆಲ್ಕೊಂಡು ಕೆಳಗಡೆ ಎಲ್ಲ ಚೆಲ್ಲಿ ಎಲ್ಲ ಇದು ಮಾಡ್ತಾಯಿದ್ಲು. ಅದಕ್ಕೆ ನಾನೇ ಅವಳಿಗೆ ಕುಡಿಸ್ತಾಯಿದ್ದೀನಿ. ನಿಜ ನನ್ನ ಮಗಳಂತೂ ತುಂಬ ತಲಹರಟೆ ಆಗಿಬಿಟ್ಟಿದ್ದಾಳೆ, ಹಠ ಮಾಡೋದು ಜಾಸ್ತಿ ಆಗಿಬಿಟ್ಟಿದೆ. ಮಗು ಮಲಗಿದ್ದಾಗನೇ ಬರ್ತಾಳೆ ರೂಮ್ ಒಳಗಡೆ.
ಅವಾಗೇ ಜೋರಾಗಿ ಮಾತಾಡ್ತಾಳೆ. ಎಷ್ಟೊಂದು ಸರಿ ಇವಳಿಂದಲೇ ಅವನು ಎದ್ಬಿಟ್ಟಿದ್ದಾನೆ. ಸರಿಗೆ ನಿದ್ದೆ ಮಾಡೋಕ್ಕೆ ಬಿಡಲ್ಲ ಇವಳು. ಕಿರ್ಚೋದು ಅಳೋದು ಎಲ್ಲ ಜಾಸ್ತಿ. ಎಷ್ಟೊಂದು ಸರಿ ಇವಳು ಕಿರ್ಚೋದು ಅಳೋದಕ್ಕೆ ಅವನು ಎದ್ಬಿಟ್ಟಿದ್ದಾನೆ. ಸೊ ನನಗಿವತ್ತು ಟ್ರಾವೆಲ್ ಮಾಡಿ ತುಂಬ ಬೆನ್ನೋವು ಬಂತು, ಅದಕ್ಕೆ ರೆಸ್ಟ್ ಮಾಡ್ತಾಯಿದ್ದೆ. ಬಟ್ ನನ್ನ ಮಗಳು ಅವಳು ಮಾತ್ರ ಬಿಡೋದೇ ಇಲ್ಲ. ಸೊ ನಮ್ಮಮ್ಮ ಲೈಟ್ ಆಫ್ ಮಾಡಿದ್ರು, ಮತ್ತೆ ಬೇಕೇನೋ ಅಂತ ಮತ್ತೆ ಕೇಳಿ ಮತ್ತೆ ಲೈಟ್ ಆನ್ ಮಾಡಿದ್ರು. ಸೊ ಮಲ್ಗೋಕ್ಕಾಗಿಲ್ಲ ಇವ್ರ ಹತ್ರ ಅಂತ ಅಂದ್ಬಿಟ್ಟು ಮಲಗಲೇ ಇಲ್ಲ ನಾನಂತೂ. ಸೊ ಅದಕ್ಕೆ ಇವಾಗ ನೈಟು ಮಗು ಮಲಗ್ಲಪ್ಪ, ಮಗು ಮಲಗಿದ ತಕ್ಷಣ ಮಲ್ಕೊಂಬಿಡೋಣ, ರೆಸ್ಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಟ್ರಾವೆಲ್ ಮಾಡಿದ್ರೆ ಹಿಂಗೆ ಒಂದು ಟೂ ಅವರ್ಸ್ ಜರ್ನಿ ಇತ್ತು ಹೋಗಿ ಬಂದು. ಸೊ ಫುಲ್ ಸುಸ್ತಾಗೋಯ್ತು. ಸೊ ಅದಕ್ಕೆ ಊಟ ಮಾಡಿ ಮಲಗಿಬಿಟ್ಟಿದ್ದೆ ಅಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.